ಹಾಸನದಲ್ಲಿ ಜಿಲ್ಲಾಧಿಕಾರಿ ಲತಾ ಕುಮಾರಿ ವಿರುದ್ಧ ವಕೀಲರ ಸಂಘ ನಡೆಸಿದ ಪ್ರತಿಭಟನೆಗೆ ಪ್ರತಿಕ್ರಿಯಿಸಿದ ಡಿಸಿ ಅವರು, ವಕೀಲರ ಅಸಮಾಧಾನಕ್ಕೆ ಯಾವುದೇ ಸ್ಪಷ್ಟ ಕಾರಣವೇ ಕಾಣಿಸಿಕೊಂಡಿಲ್ಲ ಎಂದು ಹೇಳಿದರು.
ಮಾಧ್ಯಮದೊಂದಿಗೆ ಗುರುವಾರ ಮಾತನಾಡಿದ ಅವರು, ಯಾವ ಕಾರಣಕ್ಕೆ ಪ್ರತಿಭಟನೆ ಮಾಡುತ್ತಿದ್ದಾರೆ ಎನ್ನುವುದು ನಮಗೆ ಗೊಂದಲವಾಗಿದೆ. ನಿನ್ನೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದರು, ಅದರಲ್ಲಿ ಸ್ಪಷ್ಟತೆ ಇರಲಿಲ್ಲ. ಆ ಸಮಯದಲ್ಲಿ ನಾನು ಎಸ್ಸಿಪಿ, ಟಿಎಸ್ಪಿ ಸಂಬಂಧ ಅಧಿಕಾರಿಗಳ ಸಭೆ ನಡೆಯುತ್ತಿದೆ. ಜೊತೆಗೆ ಹಲವಾರು ಸಾರ್ವಜನಿಕರು ಕೂಡ ಮನವಿ ನೀಡಲು ಕಾದಿದ್ದರು ಎಂದು ವಿವರಿಸಿದರು. ವಕೀಲರು ಏಕಾಏಕಿ ಆಕ್ರೋಶ ವ್ಯಕ್ತಪಡಿಸಿರುವುದು ಆಘಾತಕಾರಿ. ಯಾವುದೇ ವಿಚಾರವಾಗಲಿ ನಾವು ಯಾವಾಗಲೂ ಸ್ಪಂದನೆ ನೀಡಿದ್ದೇವೆ. ಅವರ ಮನವಿಯನ್ನು ಕೇಳಲು ಸದಾ ತಯಾರಾಗಿದ್ದೇವೆ. ಆದರೆ ಈ ಬಾರಿ ಅವರು ವಿಷಯವನ್ನು ನಮ್ಮ ಗಮನಕ್ಕೆ ತರುವ ಮೊದಲು ಪ್ರತಿಭಟನೆ ನಡೆಸಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ವಕೀಲರು ಪ್ರಜ್ಞಾವಂತ ನಾಗರಿಕರು. ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಶಾಂತಿಯುತವಾಗಿ ನಡೆದುಕೊಳ್ಳುವುದು ಅಗತ್ಯ. ನಿನ್ನೆ ಅವರು ರಸ್ತೆ ತಡೆ ಮಾಡಿದ ಕಾರಣ ಜನರಿಗೆ ತೊಂದರೆ ಆಗಿದೆ ಎನ್ನುವ ಮಾಹಿತಿಯೂ ಬಂದಿದೆ ಎಂದರು. ಮನವಿ ಸ್ವೀಕರಿಸದ ವಿಷಯ ಕುರಿತು ಸ್ಪಷ್ಟನೆ ನೀಡಿದ ಲತಾಕುಮಾರಿ ಹೇಳಿದರು, ನಾನು ಈ ಸಮಯದಲ್ಲಿ ಮಹತ್ವದ ಸಭೆಯಲ್ಲಿ ನಿರತರಾಗಿದ್ದೆ. ಆ ಸಭೆಯೂ ಸಹ ಸಾರ್ವಜನಿಕರ ಅನುಕೂಲಕ್ಕಾಗಿ ನಡೆದಿತ್ತು. ಆದ್ದರಿಂದ ಎಡಿಸಿ ಅವರನ್ನು ಮನವಿ ಸ್ವೀಕರಿಸಲು ಕಳಿಸಲಾಗಿತ್ತು. ಅವರು ಕೂಡಲೇ ಸ್ಪಂದಿಸಿದ್ದರು. ಹೀಗಿರುವಾಗ ವಕೀಲರು ತೀವ್ರ ಆಕ್ರೋಶ ತೋರಿದ ಕಾರಣ ಅರ್ಥವಾಗುತ್ತಿಲ್ಲ ಎಂದು ಹೇಳಿದರು. ಯಾವುದೇ ಸಮಸ್ಯೆ ಇದ್ದರೂ ಅದರ ಪರಿಹಾರ ಇದ್ದೇ ಇರುತ್ತದೆ. ಶಾಂತಿಯುತವಾಗಿ ಮಾತನಾಡಿದರೆ ಸಮಸ್ಯೆ ಬಗೆಹರಿಸುತ್ತದೆ ಎಂದು ಸಲಹೆ ನೀಡಿದರು.
ಗಳಲ್ಲಿ ಸಿಬ್ಬಂದಿ ಕೊರತೆ ಎಲ್ಲ ಕಡೆ ಇರ್ತದೆ. ಸಿಬ್ಬಂದಿ ಕೊರತೆ ಅಂತ ಹೇಳಿ ನಾವು ಮೂಲಭೂತ ಆ, ನಮ್ಮ ಬೇಸಿಕ್ ಕಾರ್ಯಗಳನ್ನು ನಾವು ನಿರ್ವಹಿಸದೇ ಇರೋದು ಅದಕ್ಕೆ ಕಾರಣ ಅಲ್ಲ. ಸಿಬ್ಬಂದಿ ಕೊರತೆನೂ ಇದೆ. ಸಿಬ್ಬಂದಿ ಕೊರತೆಯ ಕಾರಣದ ಜೊತೆಗೆ ನಮ್ಮ ಮನಸ್ಥಿತಿಯಲ್ಲಿ ಇದನ್ನು ನಾವು ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಧಿಕಾರಿಗಳಿಗೆ ಅನಿಸ್ಬಿಟ್ರೆ, ಅಂದರೆ ಸ್ವಚ್ಛವಾಗಿ ಇಡಕ್ಕೆ ಸಾಧ್ಯವಿಲ್ಲ, ಈ ಎಲ್ಲ ಅವ್ಯವಸ್ಥೆನ ಸರಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಒಬ್ಬ ಒಬ್ಬ ಜವಾಬ್ದಾರಿಯುತ ಇರೋ ಒಬ್ಬ ಅಧಿಕಾರಿ ಆ ರೀತಿ ಮಾತಾಡಿಬಿಟ್ರೆ ನಾವೇನೂ ಮಾಡಲಿಕ್ಕೆ ಬರೋದಿಲ್ಲ, ಯಾವುದೇ ಒಂದು ಸುಧಾರಣೆ ತರಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅಲ್ಲಿನ ನಿಮಗೆ ನೀವು ನೋಡಿದ್ದೀರಿ, ಅಲ್ಲಿ ನೀವು ನೋಡಿದ್ರೂ ಗೊತ್ತಾಗ್ತದೆ ಯಾವ ರೀತಿ ಅಲ್ಲಿನ ವ್ಯವಸ್ಥೆ ಇದೆ ಅಂತ ಹೇಳಿ. ಅದನ್ನು ಸರಿಪಡಿಸಲಿಕ್ಕೆ ಒಂದು ಸಣ್ಣ ಪ್ರಯತ್ನ ನಡೀತಾ ಇದೆ. ಧನ್ಯವಾದ.
Srinivas, T V forty six news Kannada, Hassan.
You are watching T V forty-six News Kannada.